ರಹಮತುಲ್ಲಾಹಿ ಬರ್ಕಾತಹು. ಈಗಾಗಲೇ ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇದೇ ದಿನಾಂಕ ಹದಿನಾರು ಅಥವಾ ಹದಿನೇಳರಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ದಿನಾಚರಣೆ ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆ, ಜುಲೂಸ್ ಮತ್ತು ಸಾಯಂಕಾಲ ಪೈಗಂಬರ್ ಅವರ ಜೀವನ ಮತ್ತು ಸಂದೇಶದ ಮೇಲೆ, ಸೀರತ್ ಮೇಲೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತ ಒಂದು ವಿಚಾರವಿದೆ. ಅದೇ ವಿಚಾರವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಮತ್ತು ಇಲ್ಕಲ್ಲಿನ ಎಲ್ಲ ಯುವಕರ, ಹಿರಿಯರ ಮತ್ತು ಮುಖಂಡರ ಒಂದು ಸಲಹೆ, ಸೂಚನೆ ಮತ್ತು ಪಾಲುಗಾರಿಕೆ ಕೇಳಲಿಕ್ಕೆ ನಾಳೆ ಬಾದ್ ನಮಾಜಿ ಮಗರಿಬ್ ಮದೀನಾ ಶಾದಿ ಮಹಲ್ದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಆದ ಕಾರಣ ಈ ಒಂದು ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ಕರೆಗೆ ತಾವೆಲ್ಲರೂ ಹೋಗೊಟ್ಟು ಇಳಕಲ್ಲಿನ ಎಲ್ಲ ಯುವಕರು, ಹಿರಿಯರು, ಮುಖಂಡರು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕೆಂದು ನಾನು ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೆ ನಾನು ಕೇಳಿಕೊಳ್ತೇನೆ. ಅಸ್ಸಲಾಂ ಅಲೈಕುಂ.
अस्सलाम वालेकुम। हर साल की तरह इस साल भी क्या है, जश्न ईद मिलादी के मौके पर जुलूस मोहम्मदी लिमरा वेलफेयर एसोसिएशन की जानिब से और उनके साथ दिगर तंजीम जो इलकल के दिगर मुस्लिम नौजवानान तंजीम हैं और बुजुर्गान दीन हैं, सब मिलकर एक जुलूस शानदार बड़े पैमाने अकीदे के साथ मनाने का फैसला किया है। इससे कबल बाद नमाज मगरिब जुमेरात मदीना शादी महल में आपके कीमती ख्यालात उसमें आकर पेश करें।